ವಾರ್ತೆಯ ಮುಖ್ಯಾಂಶಗಳು. ಸರ್ಕಾರ ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿ ಪೂರೈಸಿದೆ ಶಾಸಕ BHIMANNA NAIK. ಹೆತ್ತ ಮಗಳಿಗೆ ವಿಷ ಉಣಿಸಿದ ಪಾಪಿ ಕೊಲೆಗಾರನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದ ನ್ಯಾಯಾಲಯ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯ ಸಂಚಾರಿ ಆರೋಗ್ಯ ಆಂಬ್ಯುಲೆನ್ಸ್ ಸೇವೆಗೆ SIRSI ಯಲ್ಲಿ ಚಾಲನೆ ನೀಡಿದ ಶಾಸಕ BHIMANNA NAIK. ಏರಿದ ತೆಂಗಿನ ಮರ ಸಮೇತವಾಗಿ ಬಿದ್ದರೂ ಸಿನಿಮೀಯ ರೀತಿಯಲ್ಲಿ ಪಾರಾದ ಮರ ಕಡಿಯುವ ವ್ಯಕ್ತಿ. ಕಾರ್ಮಿಕರಿಗೆ ಆರೋಗ್ಯ ಕಿಟ್ ಹಾಗೂ ಗ್ರಾಮಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಿಸಿದ ಶಾಸಕ BHIMANNA NAIK. ಅತ್ತೆಯನ್ನು ಕೊಂದು ಪರಾರಿಯಾಗಿದ್ದ ಕೊಲೆಗಡುಕನನ್ನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬಂಧಿಸಿರುವ SIRSI ಪೊಲೀಸರು. ಆರೋಗ್ಯದ ಗುಟ್ಟು ಸಾವಯವ ಪದಾರ್ಥದಲ್ಲಿದೆ, ಹಿರಿಯ ಕೃಷಿ ತಜ್ಞ ಆರ್ಜಿ ಭಟ್. ನಗರ ಸಂಚಾರ ಮಾಡಿ ರಸ್ತೆ ದುರಸ್ತಿ ಕಾಮಗಾರಿ ವೀಕ್ಷಣೆ ಮಾಡಿದ ಶಾಸಕ BHIMANNA NAIK. ಮಲೆನಾಡು ಮತ್ತು ತರಕಾರಿ ಬೀಜ ಮೇಳದಲ್ಲಿ ಗಮನ ಸೆಳೆದ ಗಂಗಾ ಹೆಗಡೆ. ಸರ್ಕಾರ ಕೊಟ್ಟ ಮಾತಿನಂತೆ ಚುನಾವಣೆ ಸಂದರ್ಭದಲ್ಲಿ ನೀಡಿದ ಐದು ಗ್ಯಾರಂಟಿಗಳನ್ನು ಈಡೇರಿಸಿದೆ. ಈ ಯೋಜನೆಗಳ ಲಾಭವನ್ನು ತಲುಪಿಸುವ ಜವಾಬ್ದಾರಿ ಎಲ್ಲ ಗ್ಯಾರಂಟಿ ಅಧ್ಯಕ್ಷರ ಮೇಲೆ ಮತ್ತು ಅಧಿಕಾರಿಗಳ ಮೇಲಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು SIRSI ಕೇಂದ್ರ ಬಸ್ ನಿಲ್ದಾಣದಲ್ಲಿ ಸರ್ಕಾರದ ಸಾಧನೆ ಬಿಂಬಿಸುವ ವಸ್ತು ಪ್ರದರ್ಶನದ ಮಳಿಗೆ ಉದ್ಘಾಟಿಸಿ ಮಾತನಾಡಿದರು.
ಅನೇಕ ಹಿರಿಯರು, ಯುವಕರು ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಒಳ್ಳೆಯ ಆಡಳಿತವನ್ನು ಕೊಡುವಂಥದ್ದನ್ನ ಇಡೀ ರಾಜ್ಯದ ಜನ ನೋಡುವಂಥದ್ದು, ಅದರ ಉಪಯೋಗವನ್ನ ತಗೊಳ್ತಾ ಇರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಸಹಜವಾಗಿ ಚುನಾವಣೆ ಪೂರ್ವದಲ್ಲಿ ಆಯಾ ರಾಜಕೀಯ ಪಕ್ಷಗಳು ಘೋಷಣೆಯನ್ನು ಮಾಡುವಂಥದ್ದು ಸಹಜ. ಆ ರೀತಿಯಲ್ಲಿ ನಮ್ಮ ನಮ್ಮ ಪಕ್ಷದ ವರಿಷ್ಠರು ಕೂಡ ಆ ಸಂದರ್ಭದಲ್ಲಿ ಅನೇಕ ಘೋಷಣೆಯನ್ನ ಮಾಡುವ ಮುಖಾಂತರ ಈ ಪಂಚ ಗ್ಯಾರಂಟಿಯನ್ನ, ಐದು ಗ್ಯಾರಂಟಿಯನ್ನ ಘೋಷಣೆಯನ್ನ ಮಾಡುವ ಮುಖಾಂತರ ಒಂದು ಸಂದೇಶವನ್ನ ಕೊಟ್ಟರು. ಮುಂದಿನ ಅವಧಿ ನಮ್ಮ ಅವಕಾಶವನ್ನು ಕೊಡಿ, ಶಕ್ತಿಯನ್ನು ಕೊಡಿ, ಅಧಿಕಾರ ಶಕ್ತಿಯನ್ನು ಕೊಟ್ಟಾಗ ಈ ಐದು ಗ್ಯಾರಂಟಿಯನ್ನು ಅನುಷ್ಠಾನಕ್ಕೆ ತರ್ತೀವಿ ಅಂತ ಮಾತನ್ನ ನಮ್ಮ ನಾಯಕರು ಅಂದಿನ ಅಂದಿನ ಸಂದರ್ಭದಲ್ಲಿ ಹೇಳಿದರು. ಅದೇ ರೀತಿ ಅಧಿಕಾರಕ್ಕೆ ಬಂದ ಕೆಲವೇ ದಿನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಸೇರಿ ಇಡೀ ಎಲ್ಲ ಸಚಿವರು ಸೇರಿ ಈ ಐದು ಗ್ಯಾರಂಟಿಯನ್ನ ಕಾರ್ಯರೂಪಕ್ಕೆ ತಂದಿರುವಂತದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಈಗ ಇವತ್ತು ಐದು ಗ್ಯಾರಂಟಿ ಕೂಡ ನಿರಂತರವಾಗಿ ಎರಡು
ಹೆತ್ತ ಮಗಳಿಗೆ ವಿಷ ಉಣಿಸಿದ ಆರೋಪಿಗೆ ವಿಚಾರಣೆ ನಡೆಸಿದ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಿದೆ. YALLAPURA ತಾಲೂಕಿನ ಹೆಮ್ಮಾಡಿಯ ನಾಗರಾಜ್ ಪೂಜಾರಿ ಈ ಪ್ರಕರಣದ ಆರೋಪಿಯಾಗಿದ್ದು, ಈ ಪ್ರಕರಣವನ್ನು ವಿಚಾರಣೆ ನಡೆಸಿದ ಒಂದನೇ ಅಧಿಕ ಮತ್ತು ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿಯವರು ಈ ತೀರ್ಪನ್ನು ನೀಡಿದ್ದಾರೆ. ಸರ್ಕಾರಿ ಅಭಿಯೋಜಕರಾದ ರಾಜೇಶ್ ಎಂ ಮಳಗಿಕರ್ ತಮ್ಮ ವಾದವನ್ನು ಸಮರ್ಥವಾಗಿ ಮಂಡಿಸಿದರು. ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲೊಂದಾದ ಕಾರ್ಮಿಕರಿಗಾಗಿ ಸಿದ್ಧಪಡಿಸಿರುವ ಸಂಚಾರಿ ಆರೋಗ್ಯ ಘಟಕ ಆಂಬ್ಯುಲೆನ್ಸ್ ವಾಹನ SIRSI, MUNDGOD, SIDAPURA ಹಾಗೂ YALLAPURA ದಲ್ಲಿ ಇಂದಿನಿಂದ ಕಾರ್ಯಾರಂಭ ಮಾಡಿದ್ದು, ಈ ಸೇವೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಹಸಿರು ನಿಶಾನೆ ತೋರಿಸಿ ಸ್ವತಃ ತಾವೇ ವಾಹನ ಚಲಾಯಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಅವರು ಮಾತನಾಡಿ, ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ನಿರ್ಮಾಣ ಕಾರ್ಮಿಕರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಸಂಚಾರಿ ಆರೋಗ್ಯ ಕ್ಲಿನಿಕ್ ವಾಹನ ನಿಯೋಜನೆಗೊಳಿಸಲಾಗಿದೆ. ಈ ವಾಹನ SIRSI ಕೇಂದ್ರವಾಗಿ ಕಾರ್ಯನಿರ್ವಹಿಸಲಿದ್ದು, SIRSI ಸೇರಿದಂತೆ SIRSI ಉಪವಿಭಾಗದಲ್ಲಿ ಅವಶ್ಯ ಕಂಡು ಬಂದ ಕಡೆ ಒಂದು ಸ್ಥಳದಲ್ಲಿ ಒಂದು ಪಾಯಿಂಟ್ ಮಾಡಿ ಕಾರ್ಮಿಕರ ಆರೋಗ್ಯ ವಿಚಾರಿಸಲಿದೆ. ಈ ವಾಹನದಲ್ಲಿ ನುರಿತ ವೈದ್ಯರಿಂದ ಹಿಡಿದು ಇಸಿಜಿ, ಬಿಪಿ, ಶುಗರ್ ಹೀಗೆ ಎಲ್ಲಾ ರೀತಿಯ ತಪಾಸಣೆ ನಡೆಯಲಿದೆ. ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಮಾತ್ರ ಈ ಸೇವೆ ಲಭ್ಯವಾಗಲಿದೆ ಎಂದು ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸಿ ಕುಮಾರಿ ಕಾವ್ಯರಾಣಿ, ತಹಸೀಲ್ದಾರ್ ರಮೇಶ್ ಹೆಗಡೆ, ಕಾರ್ಮಿಕ ಇಲಾಖೆಯ ಜೋನಲ್ ಹೆಡ್ ಜಯಂತ್ ನಾಯ್ಕ್, ಕಾರ್ಮಿಕ ಅಧಿಕಾರಿ ವೀಣಾ ಇತರರು ಉಪಸ್ಥಿತರಿದ್ದರು.
ಅಧಿಕಾರಿಗಳು ಮತ್ತು ಈ ಬಸ್ಸಲ್ಲಿ ಸೇವೆ ಬಹಳ ಐತಿಹಾಸಿಕ ಇರ್ತಕ್ಕಂಥ ಕಾರ್ಯಕ್ರಮ ಇದು. ಇದುವರೆಗೂ ದೇಶದಲ್ಲಿ ಏನೂ ಗೊತ್ತಿಲ್ಲ, ರಾಜ್ಯದಲ್ಲಿ ಹಿಂದೆ ಯಾವುದೇ ಸರ್ಕಾರ ಬಂದರೂ ಕೂಡ ಈ ರೀತಿಯ ಕಾರ್ಯಕ್ರಮ ಕೊಟ್ಟಿರೋ ಗೊತ್ತಿಲ್ಲ. ಆದರೆ ಇವತ್ತು ಕರ್ನಾಟಕ ದೇಶದಲ್ಲೇ ಪ ಮೊದಲನೇ ಕಾರ್ಯಕ್ರಮ ಅನ್ನುವಂಥದ್ದನ್ನ ನಮ್ಮ ಇಲಾಖೆಯವರು ಹೇಳ್ತಾರೆ. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯ SIDDARAMAYA ಅವರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಮತ್ತು ಕಾರ್ಮಿಕ ಇಲಾಖೆಯ ಮಂತ್ರಿಗಳಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಈ ಒಂದು ಯೋಜನೆಯನ್ನ ಮಾಡಿ ರಾಜ್ಯದಲ್ಲಿ ಸುಮಾರು ನೂರು ಬಸ್ಸುಗಳನ್ನ ಈ ರೀತಿಯ ಬಸ್ಗಳನ್ನ ಬಿಡೋದ್ರ ಮುಖಾಂತರ ಕಟ್ಟಡ ಕಾರ್ಮಿಕರು ಏನಿದಾರೋ ಅವ್ರು ಯಾವುದೇ ರೀತಿಯ ಆರೋಗ್ಯಕ್ಕೆ ತೊಂದರೆ ಆಗಬಾರ್ದು, ಅವ್ರು ಏನಾದ್ರು ಸಂಬಂಧಪಟ್ಟ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದ್ರು ಅವಘಡ ಆದಾಗ ತಕ್ಷಣ ಅಲ್ಲಿ ಹೋಗಿ ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಉದ್ದೇಶನ ಇವತ್ತು ಈ ಬಸ್ಸನ್ನ ನಮ್ಮ SIRSI, SIDAPURA ಈ ನಾಲ್ಕು ಭಾಗಕ್ಕೆಲ್ಲ ಬೇರೆ ಬಸ್ಸನ್ನು ಕೊಟ್ಟಿರುವಂತ ಹೀಗೆ ಇವತ್ತು ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಬಸ್.
ಮನುಷ್ಯನ ಲಕ್ ಅಂದ್ರೆ ಹೀಗೆ ಇರಬೇಕು ನೋಡಿ. ಕಾರವಾರದಲ್ಲಿಂದು ನಡೆದ ಭಯಾನಕವಾದ ಘಟನೆಯೊಂದರಲ್ಲಿ ವ್ಯಕ್ತಿಯೋರ್ವ ಸುಮಾರು ನಲವತ್ತು ಅಡಿ ಎತ್ತರ ತೆಂಗಿನ ಮರ ಹತ್ತಿ ಕಟಾವು ಮಾಡುತ್ತಿದ್ದ ಸಂದರ್ಭದಲ್ಲಿ ಮರ ಸಮೇತವಾಗಿ ಬಿದ್ದರೂ ಕಿಂಚಿತ್ತೂ ಅಪಾಯವಾಗದೆ ಬದುಕಿ ಬಂದ ಘಟನೆ ನಡೆದಿದೆ. ಮರ ಬೀಳುವಾಗ ವಿದ್ಯುತ್ ಇಲ್ಲದ ವಿದ್ಯುತ್ ತಂತಿ ಮೇಲೆ ಬಿದ್ದಿದ್ದರಿಂದ ಯಾವುದೇ ಅಪಾಯ ಸಂಭವಿಸಿಲ್ಲ. ಒಂದು ವೇಳೆ ವಿದ್ಯುತ್ ಇದ್ದಿದ್ದೇ ಆಗಿದ್ದರೆ ಬಹಳಷ್ಟು ಜನರಿಗೆ ಅಪಾಯವಾಗುತ್ತಿತ್ತು ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ತೆಂಗಿನ ಮರ ವಿದ್ಯುತ್ ತಂತಿಯ ಮೇಲೆ ಬಿದ್ದ ಭಾರಕ್ಕೆ ಮೂರು ವಿದ್ಯುತ್ ಕಂಬಗಳು ತುಂಡಾಗಿವೆ. ಅಂದಹಾಗೆ ಈ ಘಟನೆ ನಡೆದಿದ್ದು ಕಾರವಾರದ ನಮನ ಬೇಕರಿ ಎದುರು.
ಹಳ್ಳಿ ಬಂದಿದ್ದು ನಾವಿಲ್ಲಿ. ಅದು ಮರ ಲಡ್ಡಿತ್ತದು, ಹತ್ತಿದಾಗ ಮೇಲಿಂದ ಕೆಳಗಿಂದಾನೇ ಬಿದ್ದಿದೆ.
ಹಾಂ, ಏನು ಲೈನ್ ಮೇಲೆ ಬಿತ್ತಾ?
ಆ ಲೈನ್ ಮೇಲೆ ಬಿದ್ದಿದೆ.
ಹಾಂ, ಕರೆಂಟ್ ಇತ್ತ ಅವಾಗ?
ಇಲ್ಲ ಇಲ್ಲ, ಕರೆಂಟ್ ಆಫ್ ಮಾಡಿದ್ರು.
ಹಾಂ, ಮರ ಕಟಾವಿಗಂತ
ಮರ ಕೆಳಗಿಂದ ಬುಡನೇ ಬಿದ್ದಿದೆ.
ಬುಡನೇ ಹೋಗ್ಬಿಟ್ಟಿದೆ. ಏನಾಗಿದೆ? ಬುಡ ಇದಾಗ ಹೋಗಿತ್ತ?
ಬುಡ ಎಲ್ಲ ಹಾಳಾಗಿದೆ, ಬುಡ ಏನಿಲ್ಲ.
ಹಾಂ, ಲಡ್ಡಾಗಿತ್ತು ಮರ, ಅದು ತೆಗಿಬೇಕು ಅಂತೇಳಿ ಹತ್ತಿದ್ದ.
ಹಾಂ, ಲಡ್ಡಾಗಿದೆ. ತೆಗಿಬೇಕಂತ ಹತ್ತಿದ್ದು.
ಹಾಂ ಹಾಂ, ಯಾರಿಗೇನ?
ಆ ಮೇಲೆ ಮೇಲೆ ಹತ್ತಿದಾಗೆ ಅದು ಸೀದಾ ಕೆಳಗಿಂದಾನೇ ಬಿದ್ದಿದೆ.
ಹಾಂ, ಕಂಬ ಎಲ್ಲ ಮುರಿದೋಯ್ತಾ?
ಕಂಬ ಮೂರು ಕಂಬ ಮುರಿದಿದೆ.
ಹಾಂ, ಭಾಳ ಅಪಾಯ ಆಯ್ತು.
ಹೌದು,
ಕರೆಂಟ್ ಇದ್ದಿದ್ರೆ ಭಾಳ ಇದಾಗಿತ್ತು.
ಕರೆಂಟ್ ಇದ್ದರೆ ಅನಾಹುತ ಆಗ್ತದೆ.
ಮರ ಕಟಾವಿಗೆ ಅಂತೇಳಿ ಕರೆಂಟ್ ತೆಗ್ದಿದ್ರ?
ಹೌದೌದು ಹೌದು.
ಹಾಂ ಹಾಂ ಹಾಂ, ಹೇಳಿ ಸರ್, ಈಗ ಮರ ಬಿದ್ದಿರೋದು ಏನು ಡ್ಯಾಮೇಜ್ ಏನಾಗಿದೆ?
ಅಂದರೆ ಇವರು ನಗರಸಭೆಯವರು ಎಲ್ಲ ಗುತ್ತಿಗೆದಾರರು ಬಂದಿದ್ರು ಇವತ್ತು ಬಂದು ಈ ರೀತಿ ನಮಗೆ ಒಂದು ಮರ ತೆಗೆಯೋದಿದೆ, ಲೈನ್ ಬಿಚ್ಕೊಡಿ ಅಂತ ಬಂದು ನಮ್ಮದು ಸದ್ಬಂದಿರು ನಾವು ಕಳಿಸ್ಕೊಟ್ಟಿದ್ವಿ. ಆವಾಗ ಅವನು ಮರ ಕಡಿಯುವ ವ್ಯಕ್ತಿ ರಫೀಕ್ ಅಂತ, ಮರ ಲೈನ್ ಬಿಚ್ಕೊಡೋ ಅವಶ್ಯಕತೆ ಇಲ್ಲ, ನಾನು ಹತ್ತೇನೆ ಅಂದ್ರೆ, ಅದು ನಮ್ಮವರು ನಿಂತ್ಕೋ, ನಾವು ಲೈನ್ ತೆಗಿತೇವೆ ಅಂದ್ರೆ, ಇಲ್ಲ ನಾನು ತೆಗಿತೇನೆ ಅಂತ ಹತ್ತಿದ್ದಾನೆ ಅವನು. ನಾವು ಲೈನ್ ಬಂದ್ ಮಾಡಿದ್ವಿ, ಇಮಿಡಿಯೇಟ್ಲಿ ಅದು ಕೆಳಗಡೆ ಬಂದ್ಬಿಡ್ತು. ಅದು ಲೈನ್ ಇದ್ದಕ್ಕೆ ಅವ್ನ ಜೀವ ಉಳ್ದದ ಇವತ್ತೆ, ಇಲ್ಲಾಂದ್ರೆ ಅವ್ನು ಸೀದಾ ನೆಲಕ್ಕೆ ಬಂದು ಪ್ರಾಣ ಅಪಾಯ ಇತ್ತು ನಮಗೆ.
ಹ್ಞೂ, ಸೀದಾ ಲೈನ್ ಮೇಲೆ ಬಿದ್ದುಬಿಟ್ಟು.
ಸೀದಾ ಲೈನ್ ಮೇಲೆ ಬಂದು ಜೋತಾಡ್ಬಿಟ್ಟ ಅವನು. ಇಲ್ಲ ನೇರವಾಗಿ ಬಂದು ರಸ್ತೆ ಬಂದು ಬಂದು ಬೀಳ್ತಿದ್ದ ಅವ್ನು ಇಲ್ಲಾಂದ್ರೆ.
ಹ್ಞೂ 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 ಹ್ಞೂ
ಅದೇ ರೀತಿ ನಮ್ದು ಮೂರು ಕಂಬ ಕಟ್ಟಾಗ್ಬಿಟ್ಟಿದೆ.
ಮುರಿದು ಬಿದ್ದಿದೆ.
ಅದು ಏನೇನು ಬಾಟಮ್ ಟೋಟಲ್ ಏನೂ ಇಲ್ಲ, ಅದು ಪೂರ್ತಿ ಕೆಳಗಡೆ ಹೋಗ್ಬಿಟ್ಟದೆ. ನಮ್ಗೆ ಅವ್ರಿಗೂ ಜಡ್ಜ್ ಮಾಡ್ಲಿಕ್ಕಾಗಿಲ್ಲ ಏನಿದೆ ಅಂತ.
ಕರೆಂಟ್
ಹತ್ತ ಮೇಲೆ ಕೆಳಗಡೆ ಬಂದ್ಬಿಡ್ತು.
ಈ ಕರೆಂಟ್ ತೆಗಿದೇ ಹೋಗಿದ್ರೆ ಭಾಳ ಕಷ್ಟ.
ಕರೆಂಟ್ ತೆಗಿದಿದ್ರು ಡೇಂಜರ್ ಇತ್ತು. ನಾವು ಕರೆಂಟ್ ಡಿಸ್ಕೌಂಟ್ ಮಾಡಿ ಲೈನು ಡಿಸ್ಕೌಂಟ್ ಮಾಡಿದ್ವಿ, ಒಂದು ಕಂಬ ಬಿಚ್ಚೋದು. ಅವನೇ ಬೇಡ ನನಗೆ ಇಮಿಡಿಯೇಟ್ಲಿ ಹೊಡಿತಾನೆ ಅಂತ ಹೇಳ್ದ.
ನಮ್ಮವ್ರು ನಿಂತ್ಕೊಂಡು ಹೇಳಿದ, ಅವನು ಇಲ್ಲ ನಾನು ಕಾನ್ಫಿಡೆನ್ಸ್ ಇದೆ ಹತ್ತೇನಂದ ಹೇಳ್ದ. ಹತ್ತದೆ ಸೀದಾ ಬಂದು ಬಿದ್ದುಬಿಟ್ಟನು.
ಸರ್, ಈಗ ಎಷ್ಟು ಹಾನಿ ಆಗಿರ್ಬೋದು ಮೂರು ಕಂಬ ಅಂದರೆ?
ನಮ್ಮ ಹೆಚ್ಚು ಕಡಿಮೆ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ.
ಹಾಂ ಸರ್, ಹಾಂ ಸರ್, ನಿಮ್ಮ ಹೆಸರು?
ಮಾರುತಿ ಗುಂಗ, ಪ್ರಭಾರ ಶಾಖಾಧಿಕಾರಿ, ನಗರ.
ಇಷ್ಟು ದಿನಗಳ ಕಾಲ ಸಾರ್ವಜನಿಕರಿಗೆ ಮೊಬೈಲ್ ಮೂಲಕ ಇ ಡಿಜಿಟಲ್ ಸೇವೆಯನ್ನು ಒದಗಿಸುತ್ತಿದ್ದ ಗ್ರಾಮಾಧಿಕಾರಿಗಳಿಗೆ ಸರ್ಕಾರದಿಂದ ಒದಗಿಸಲಾದ ಲ್ಯಾಪ್ಟಾಪ್ ಹಾಗೂ ನೋಂದಾಯಿತ ಕಾರ್ಮಿಕರಿಗೆ ಆರೋಗ್ಯ ಕಿಟ್ ಅನ್ನು ಶಾಸಕ BHIMANNA NAIK ತಾಲೂಕಾ ಆಡಳಿತ ಸೌಧದಲ್ಲಿ ವಿತರಿಸಿದರು. ಈ ಸಂದರ್ಭದಲ್ಲಿ ಎಸಿ ಕುಮಾರಿ ಕಾವ್ಯರಾಣಿ, ತಹಸೀಲ್ದಾರ್ ರಮೇಶ್ ಹೆಗಡೆ, ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ ಸತೀಶ್ ನಾಯ್ಕ್, ತಾಲೂಕಾ ಅಧ್ಯಕ್ಷೆ ಸುಮಾ ಉಗ್ರಾಣ್ಕರ್, ಕಾರ್ಮಿಕ ಅಧಿಕಾರಿ ವೀಣಾ ಮತ್ತಿತರರು ಉಪಸ್ಥಿತರಿದ್ದರು.
ಡಿ ಕೆ ಶಿವಕುಮಾರ್ ಸರ್ ಅವರು ಮತ್ತು ಇಲಾಖೆಯ ಮಂತ್ರಿ ಆಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ರವರು ಕಾರ್ಮಿಕ ಕಾರ್ಮಿಕ ಇಲಾಖೆಯವರಿಗೆ, ಕಾರ್ಮಿಕರಿಗೆ, ನೋಂದಾಯಿತ ಕಾರ್ಮಿಕರಿಗೆ ಹಲವಾರು ರೀತಿಯ ಸರ್ಕಾರದ ಸವಲತ್ತನ್ನ ಕೊಡುವಂಥದ್ದನ್ನ ತಾವೆಲ್ಲರೂ ಕೂಡ ನೋಡಿದ್ವಿ. ಅದೇ ರೀತಿ ಮತ್ತು ಕೂಡ ಇವತ್ತು ಸಂಚಾರಿ ಆರೋಗ್ಯ ವಾಹನದ ಜೊತೆಯಲ್ಲಿ ಅನೇಕ ಈ ರೀತಿಯ ಕಿಟ್ಗಳ ಮುಖಾಂತರ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಿದೆ. ಅದರ ಉಪಯೋಗನ ತಾವೆಲ್ಲರೂ ಕೂಡ ಪಡ್ಕೊಳ್ಳೋದ್ರ ಮುಖಾಂತರ ಮುಖಾಂತರ ತಾವು ಮಾಡ್ತಕ್ಕಂಥ ಕೆಲಸ ಕೆಲಸದಲ್ಲಿ ಯಾವುದೇ ರೀತಿಯ ತೊಂದರೆ ಆಗದಿರೋ ರೀತಿಯಲ್ಲಿ ತಾವು ಕೆಲಸವನ್ನ ಮಾಡಬೇಕು. ಅದ್ರ ಜೊತೆಯಲ್ಲಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಸವಲತ್ತನ್ನ ತಾವು ಪಡಿಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೇನೆ. ನಾನು ಹಿಂದೂ ಕೂಡ ನಾನು ಹೇಳಿದೆ, ನಾನು ಕಾರ್ಮಿಕರ ಅಂದ ತಕ್ಷಣ ಕಾರ್ಮಿಕರಾಗಿ ಇರಬಾರ್ದು, ಅವರು ಅವರು ಕೂಡ
ಅಧಿಕಾರಿಗಳಿದ್ದಾರೆ. ಅವರಿಗೆ ತುಂಬಾ ಆ್ಯಪ್ಗಳ ಮುಖಾಂತರ, ಅಂದ್ರೆ ಈಗ ಎಲ್ಲಾನು ಈ ಆಫೀಸ್ ಅನ್ನೋದು ಏನಿದೆ ಇಂಪ್ಲಿಮೆಂಟೇಷನ್ಸ್ ಮಾಡೋದಕ್ಕೆ ಒಂದು ಹೆಲ್ಪ್ಫುಲ್ ಆಗಿರುತ್ತೆ. ಸಂಯೋಜನೆ ಆ್ಯಪ್ ಆಗಿರ್ಬೋದು, ಎಲ್ಲ ಬೆಳೆ ವಿಮೆ ಆ್ಯಪ್ಗಳಾಗಿರ್ಬೋದು, ಎಲ್ಲದೂ ಕೂಡ ಅವ್ರು ಯೂಸ್ ತಮ್ಮ ಮೊಬೈಲಲ್ಲೇ ಇಷ್ಟು ದಿನ ಯೂಸ್ ಮಾಡಿ ನಮಗೆ ಒಂದು ಉತ್ತಮ ಸೇವೆಯನ್ನು ಸಾರ್ವಜನಿಕರಿಗೆ ನೀಡ್ತಾ ಬಂದಿದ್ದಾರೆ. ಅದು ಮತ್ತೆ ಒಂದು ಏಡ್ ಆಗಿ ಕ್ರೋಮ್ಬುಕ್ನ ಈ ಒಂದು ಈ ಒಂದು ಕಾರ್ಯಕ್ರಮದ ಮೂಲಕ ವಿತರಣೆ ಮಾಡ್ತಾ ಇದೀವಿ. ಹಾಗೆ ಎ ಸಿ ಆಫೀಸ್ ಆಗಿರ್ಬೋದು, ಡಿ ಸಿ ಆಫೀಸ್ ಆಗಿರ್ಬೋದು, ತಹಸೀಲ್ದಾರ್ ಆಫೀಸ್ ಆಗಿರ್ಬೋದು, ಈಗೆಲ್ಲ ಈ ಕಡತಗಳು ನಡೀತಾ ಇದೆ. ಈ ಕಡತದ ಮುಖಾಂತರನೇ ನಾವು ಸೇವೆಯನ್ನು ಒದಗಿಸ್ತಾ ಇದ್ದೇವೆ. ತಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಭೂ ಸುರಕ್ಷಾ ಆ್ಯಪ್ ಅನ್ನೋದನ್ನ, ಭೂ ಸುರಕ್ಷಾ ಸಾಫ್ಟ್ವೇರ್ನ ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ. SIRSI ನಮ್ಮ ಪೈಲಟ್ ತಾಲೂಕಾಗಿ ಸ್ಟೇಟ್ ಅಲ್ಲಿ ಸೆಲೆಕ್ಟ್ ಆಗಿದೆ. ಇದರಲ್ಲಿ ನಮ್ಮಲ್ಲಿ total two lakh seventeen thousand more files ಇದೆ. ಅದರಲ್ಲಿ ಆಲ್ಮೋಸ್ಟ್ ನಾವು ಒನ್ ಲ್ಯಾಕ್ ಕ್ಲಿಯರ್ ಮಾಡಿದ್ದೇವೆ. ಈಗ ಒಂದು ಲಕ್ಷ ಹತ್ತು ಸಾವಿರ ಏನೋ ಬಾಕಿ ಇದೆ ಫೈಲ್ಸ್. ಪ್ರತಿದಿನ ಟಾರ್ಗೆಟ್ ವೈಲಿ ನಾವು.
ತಾಲೂಕಿನ ಒಕ್ಕಲಕೊಪ್ಪದಲ್ಲಿ ತನ್ನ ಅತ್ತೆ ಕಮಲಾ ನಾರಾಯಣ್ ನಾಯ್ಕ್ ಕೊಲೆ ಮಾಡಿದ ಅಳಿಯ ಬಸವರಾಜ್ ಪುಟ್ಟಪ್ಪ ನಾಯ್ಕ್ ಈತನನ್ನು ಗ್ರಾಮೀಣ ಠಾಣೆಯ ಪೊಲೀಸರು ಕೊಲೆ ನಡೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬಂಧಿಸಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ಡಿವೈಎಸ್ಪಿ ಗೀತಾ ಪಾಟೀಲ್ ಮಾರ್ಗದರ್ಶನದಲ್ಲಿ ಸಿಪಿಐ ಮಂಜುನಾಥ್ ಗೌಡ ಹಾಗೂ ಪಿಎಸ್ಐ ಸಂತೋಷ್ ಕುಮಾರ್ ತನಿಖೆ ಚುರುಕುಗೊಳಿಸಿದ್ದರು.
ಮಹಿಳೆಯರು ಆದಷ್ಟು ಸಾವಯವ ಪದಾರ್ಥಗಳತ್ತ ಗಮನ ಹರಿಸಿದರೆ ಇಡೀ ಕುಟುಂಬದ ಆರೋಗ್ಯವನ್ನೇ ಕಾಪಾಡಬಹುದು. ಈ ನಿಟ್ಟಿನಲ್ಲಿ ಮಹಿಳೆಯರು ಸಾವಯವ ತರಕಾರಿಗಳನ್ನು ಹೆಚ್ಚೆಚ್ಚು ಬಳಸಬೇಕೆಂದು ಹಿರಿಯ ಕೃಷಿಕ ಆರ್ಜಿ ಭಟ್ ದೇವತೆ ಮನೆ ಹೇಳಿದರು. ಅವರು SIRSI ಯ ನೆಲಸಿರಿ ಆರ್ಗಾನಿಕ್ ಹಬ್ನಲ್ಲಿ ಉತ್ತರ ಕನ್ನಡ ಜಿಲ್ಲಾ ಸಾವಯವ ಒಕ್ಕೂಟ ಮತ್ತು ವನಸ್ತ್ರೀ ಸಂಸ್ಥೆಯವರ ಸಹಯೋಗದಲ್ಲಿ ನಡೆದ ಸಾಂಪ್ರದಾಯಿಕ ತರಕಾರಿ ಬೀಜ ಮೇಳ ಮತ್ತು ಮಲೆನಾಡ ಮೇಳವನ್ನು ಉದ್ಘಾಟಿಸಿ ಮಾತನಾಡಿದರು. ಸಾವಯವ ಒಕ್ಕೂಟದ ಅಧ್ಯಕ್ಷರಾದ ವಿಶ್ವೇಶ್ವರ ಭಟ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ವನಸ್ತ್ರೀ ಪ್ರಮುಖರು ಹಾಗೂ ಹಿರಿಯ ಪತ್ರಕರ್ತರಾದ ಶೈಲಜಾ ಗೋರನ್ಮನೆ ತರಕಾರಿ ಬೀಜ ಮೇಳದ ಬಗ್ಗೆ ಮಾತನಾಡಿದರು. ಸ್ವಾಗತ ಮತ್ತು ಪ್ರಾಸ್ತಾವಿಕ ರಾಘವ ಹೆಗಡೆ ಮಾತನಾಡಿದರು. ವಿಕಾಸ್ ಹೆಗಡೆ ಕಾರ್ಯಕ್ರಮ ನಿರ್ವಹಣೆ ಮಾಡಿದರು.
ಇನ್ಯಾವುದು ನಮ್ಮ ಭಾಗದಲ್ಲಿ ಬೆಳೆಯುವಂಥದ್ದಿಲ್ಲ. ಈಗ ಬಯಲುಸೀಮೆ ಕಡೆ ಅವ್ರು ಎಲ್ಲ ಆಹಾರವನ್ನು ಬೆಳ್ಕೊತಾರೆ, ಆದರೆ ಅವರು ಸಾವಯವದಲ್ಲಿ ತಿನ್ನೋದು ಬರೇ ಒಂದು ತೊಂಬತ್ತೊಂಬತ್ತೈದು ಪರ್ಸೆಂಟ್ ಮಾತ್ರ. ಯಾಕೆಂದರೆ ಅವರು ಉಪ್ಪು, ಸಕ್ಕರೆ ಇಂಥದ್ದನ್ನು ಹೊರಗಡೆ ತಂದು ತಿಂತಾರೆ ತಂದು ತಿಂತಾರೆ. ಹಾಗಾಗಿ ಅವ್ರು ತಿನ್ನೋದು ಬರೇ ತೊಂಬತ್ತು ಪರ್ಸೆಂಟ್ ಸಾವಯವ. ಆದರೆ ನಮ್ಮ ಭಾಗದಲ್ಲಿ ನಾವು ಬೆಳೆಯೋದು ಭತ್ತವನ್ನು ಬೆಳಿಬೋದು, ತಪ್ಪಿದ್ರೆ ಈ ತರಕಾರಿ ಬೆಳಿಬೋದು. ಆದರೆ ನಾವು ಎಷ್ಟು ಬೆಳಿತೇವೆ? ಹೀಗಿದ್ದ ನಮ್ಮ ಆರೋಗ್ಯ ಹೇಗೆ ಸರಿ ಇರ್ಲಿಕ್ಕೆ ಸಾಧ್ಯ ಇದೆ? ಹಾಗಾಗಿ ಏನು ತರಕಾರಿ ಒಂದು ನಾವು ಬೆಳಿಬೋದು. ಯಾವ್ದು ಇಂಥ ಆಹಾರ.
ಹೇಗೆ ನಡೀತಾ ಇದೆ ಅಂದ್ರೆ, ನಮಗೆ ಇವತ್ತು ಅಮೇರಿಕ ಕಂಡೀಷನ್ ಹಾಕ್ತಾ ಇದೆ, ಖಂಡಿತವಾಗ್ಲೂ ನಾವು ಸಹಿ ಹಾಕಬೇಕು ಅವರ ಬೀಜಗಳಿಗೆ ಅಂತ. ಅದರೊಳಗಿರುವಂತ ಕಂಡೀಷನ್ಸ್ ಅನ್ನ ನೋಡಿದ್ರೆ ಮುಂದೆ ನಾವು ಯಾರು ಬದುಕೋ ಕೆಲಸ ಇಲ್ಲ. ಆದ್ರೆ ಈ ಸ್ತರದಲ್ಲಿ ನಾವು ನಮ್ಮನ್ನ ಕಾಪಾಡ್ಕೊಳ್ಳೋದಕ್ಕೆ, ನಾವು ಗಟ್ಟಿಯಾಗಿ ನಿಲ್ಲೋದಕ್ಕೆ ಇನ್ನು ಸಹಿ ಬಿದ್ದಿಲ್ಲ, ಬೀಳದೆ ಇರುವಂತೆ ಸಾಕಷ್ಟು ಸಂಗತಿಗಳು ನಡೀತಾ ಇದೆ. ನಾವೆಲ್ಲರೂ ಬಲವಾಗಿ ನಿಂತ್ರೆ ಇವತ್ತು ಅಲ್ಲ ಎಲ್ಲವನ್ನು ನಾವು ಏನ್ ಮಾಡಬಹುದು, ಎದುರಿಸಬಹುದು. ವನಸ್ತ್ರೀಯ ಜೊತೆಗೆ ಇನ್ನಷ್ಟು ಹೆಂಗಸರನ್ನ ಸೇರಿಸ್ಕೊಳ್ಳೋಣ. ನಾವೆಲ್ಲರೂ ಈ ಯುದ್ಧದಲ್ಲಿ ಹೇಗೆ ಭಾಗವಹಿಸ್ಬೇಕು ಅಂದ್ರೆ, ನಮ್ಮ ಹತ್ರ ಕತ್ತಿ ಅಲ್ಲ, ನಮ್ಮ ಹತ್ರ ಇರೋದೇನು ಗಿಡ, ಬೀಜ, ಹೂವು, ಹಣ್ಣು, ನಮ್ಮ ಮನೆಯ ಅಡಿಗೆ ಬಟ್ಟಲು ಅಲ್ವಾ ಮಾಡ್ತೇವೋ, ಸಮಾಜಕ್ಕೂ ಅಷ್ಟೇ ಸ್ವಾಸ್ಥ್ಯವನ್ನ ಕಾಪಾಡ್ತೇವೆ. ಹಾಗೆ ಮಾಡೋಣ ಅಂತ ಹೇಳ್ತಾ.
ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರಿಂದು ನಗರ ಸಂಚಾರ ಮಾಡಿ ಜನರ ಗಮನ ಸೆಳೆದರು. ನೀಲೇಕಣಿ ಸೇರಿದಂತೆ ಅನೇಕ ಕಡೆ ಹೊಂಡಮಯವಾದ ರಸ್ತೆಯನ್ನು ತಾತ್ಕಾಲಿಕವಾಗಿ ಮುಚ್ಚಿಸುವ ಕಾರ್ಯವನ್ನು ವೀಕ್ಷಿಸಿದರಲ್ಲದೆ ಸಾರ್ವಜನಿಕರಿಗೆ ಕೆಟ್ಟ ವಾಸನೆಯಿಂದ ಕಿರಿಕಿರಿ ಉಂಟು ಮಾಡುತ್ತಿರುವ ಮುಖ್ಯ ಅಂಚೆ ಕಚೇರಿಯ ಪಕ್ಕದಲ್ಲಿರುವ ಸಾರ್ವಜನಿಕ ಶೌಚಾಲಯದ ಬಳಿ ಭೇಟಿ ನೀಡಿ ಅಲ್ಲಿನ ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಿ ಹೈಟೆಕ್ ಶೌಚಾಲಯ ನಿರ್ಮಾಣಕ್ಕೆ ಯೋಜನೆ ರೂಪಿಸಲು ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಅವರಿಗೆ ಸೂಚನೆ ನೀಡಿದರು.
ಮೂರು ಕಡೆ ಈ ಕಡೆ ತಗೊಂಡು ಮೂರು ಕಡೆ ಜಾಗ ಕೊಟ್ಟು ದಾರಿ ಕೊಡಬೇಕು ಅಲ್ವಾ? ಮೂರು ದಾರಿ ದಾರಿ ಕೊಟ್ಟರೆ ಏನಾಗುತ್ತೆ? ಯಾರಿಗೂ ತೊಂದರೆ ಆಗಲ್ಲ. ಇಲ್ಲ, ಫಸ್ಟ್ ಎಂಟ್ರಿ ಅನುಮತಿ ಕೊಡ್ತೀವಿ.
SIRSI ಯ ಟಿಆರ್ಸಿ ಪಕ್ಕದಲ್ಲಿರುವ ನೆಲೆಸಿರಿ ಆರ್ಗಾನಿಕ್ ಹಬ್ನಲ್ಲಿ ನಡೆಯುತ್ತಿರುವ ಮಲೆನಾಡ ಮೇಳ ಹಾಗೂ ತರಕಾರಿ ಬೀಜ ಮೇಳಕ್ಕೆ ಮಹಿಳೆಯರ ದಂಡೆ ಹರಿದು ಬರುತ್ತಿದೆ. ಸುಮಾರು ಎಪ್ಪತ್ತು ವರ್ಷದ ಗಂಗಾ ಹೆಗಡೆ ಎಂಬುವರು ಮೂವತ್ತಕ್ಕೂ ಹೆಚ್ಚಿನ ತರಕಾರಿ ಬೀಜವನ್ನು ಸಂಗ್ರಹಿಸಿ ಅದನ್ನು ಮುಂದಿನ ತಲೆಮಾರಿಗೂ ವರ್ಗಾವಣೆ ಆಗಲೆಂದು ಪ್ರದರ್ಶನ ಮತ್ತು ಮಾರಾಟಕ್ಕೆ ತಂದಿದ್ದಾರೆ. ಈ ತರಕಾರಿ ಮೇಳದ ಬಗ್ಗೆ ಗಂಗಕ್ಕ ಏನು ಹೇಳಿದ್ದಾರೆ ನೀವೇ ನೋಡಿ.
ಓ, ಇದನ್ನು ಮಾಡ್ತೀರಿ, ಚಕ್ಲಿ ಇದೆಲ್ಲ ಮಾಡ್ತೀರಿ?
ಚಕ್ಲಿ ಮಾಡಿದ್ದೇವೆ, ಹಲಸಿನ ಹಣ್ಣಿನ ಗೆಣಸಲೆ.
ಹಾಂ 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 ಏನು ಆಸಕ್ತಿ ಇದ್ರ ಮೇಲೆ ನಿಮ್ಗೆ ಅಷ್ಟೆಲ್ಲ ಆಸಕ್ತಿ ಯಾಕೆ ಅಂತ?
ಯಾಕೆ ಗೊತ್ತಿಲ್ಲ, ಇದ್ರ ಮಾಡಬೇಕು ಇದ್ರ ಮಾಡಬೇಕು ಅಂತಾನೆ ನಾವು ವನಸ್ತ್ರೀ ಸೇರಿದ್ದೇನೆ. ಭಾಳ ತರಕಾರಿ ಮಾಡ್ತೇನೆ.
ಹೌದಾ?
ಅದು ಬೀಜ ಸುಮ್ಮನೆ ಒಣಗೋಗ್ತದಲ್ಲ, ಅದ್ರ ಹಾಳು ಮಾಡಬಾರ್ದು, ನಾವು ವನಸ್ತ್ರೀ ಸೇರಬೇಕು, ನಮ್ಮಿಂದ ಬೀಜ ಉತ್ಪತ್ತಿ ಮಾಡಿ ಕೊಡಬೇಕು ಅಂತ ನಾ ಅದಕ್ಕಾಗಿ ವನಸ್ತ್ರೀ ಸೇರಿ
ಹಾಂ ಹಾಂ. ಎಷ್ಟು ವರ್ಷ ಆಯ್ತು ಸೇರಿ ನೀವು?
ನಾವು ಸೇರಿ ಹತ್ತು ಹನ್ನೆರಡು ವರ್ಷ ಆಯ್ತು.
ನಿಮ್ಗೆ ಅನುಕೂಲ ಆಗಿದೆ ನಿಮ್ಗೆ ಇದರಿಂದ?
ಹೌದು, ಅನುಕೂಲ ಆಗಿದೆ, ಒಂಥರ ಖುಷಿ ಇದೆ ಇದ್ರೊಳಗೆ.
ಅನುಕೂಲ ಆಗಿದೆ, ಖುಷಿ ಇದೆ ಇದ್ರಲ್ಲಿ.
ವರ್ಷಕಾಲಾವಧಿ ನಮಗೆ ಕೆಲಸ ಇರ್ತದೆ, ಬೀಜ ಮಾಡೋದು, ಒಣಸೋದು, ಗಿಡ ನೆಡೋದು, ಅದೆಲ್ಲದ್ರಲ್ಲೂ ನಮ್ಗೆ ಆಸಕ್ತಿ ಭಾಳ.
ಹಾಂ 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 ಹಾಂ.
ಸುಮ್ಮನೆ ಕುಂತ್ರೆ ನಮ್ಗೆ ಸೋಮಾರಿತನ ಬರ್ತದೆ.